ಗುರುಗಳೇ ನೋಡಿ, ದಿನ ನಾವು ನೀವು ಹೇಳೋ ರೀತಿ ರೀತಿಯಲ್ಲಿ ನಾವು ಪಂಚಾಯತ್ ನೋಡಿ, ಪಂಚಾಯತು ಯಂತ್ರಗಳಿವು. ನೀವು ಹೇಳಿದಾಗೆ ನಾವು ಯಂತ್ರಗಳಿಗೆ ಯಂತ್ರದ ಮುಂದೆ ನಾವು ಡೈಲಿ ಪ್ರಸಾದ ನಾವು ಇಡ್ತಾಯಿದ್ದೀರಿ. ಈ ಪ್ರಸಾದನ ಪಂಚಾಯತ್ ಯಂತ್ರ ಮುನ್ ಮುಖಾಂತರ ಸೊ ಅದನ್ನು ಡೈಲಿ ಬಂದು ಇಲ್ಲಿ ನೋಡಿ ಗುರುಗಳೇ, ಇಲ್ಲಿ ಹೋಲ್ ಮಾಡ್ಕೊಂಡಿವೆ, ಇಲ್ಲಿ ಹೋಲ್ ಮಾಡ್ಕೊಂಡಿವೆ. ಡೈಲಿ ಬಂದು ಪ್ರಸಾದನ ಅವು ದೇವ್ರ ರೂಪದಲ್ಲಿ ಬಂದು ಸೇವನೆ ಮಾಡ್ತಾಯಿದ್ದಾವೆ ಇರುವೆಗಳು. ನಮ್ಮ ಆಫೀಸಲ್ಲಿರೋಂಥ ನೀವು ಕೊಟ್ಟಿರೋಂಥ ಕುಬೇರ ವಿಗ್ರಹ, ಭೂವರಾಹ ಸ್ವಾಮಿ ವಿಗ್ರಹ, ಸೊ ಎಲ್ಲ ಮಧ್ಯೆ ಪಂ ಪಂಚಾಯತ್ ಇದರಲ್ಲಿ ಬಂದು ಶೇಖರಣೆ ಮಾಡ್ತಾಯಿದೆ. ಪ್ರತಿದಿನ ಡೈಲಿ ನಾವು ಈ ಥರ ಇಡ್ತೀರಿ ಸಿಹಿ ಪದಾರ್ಥ ಬಂದು ಶೇಖರಣೆ ಮಾಡ್ತಾ ಗುರುಗಳೇ. ತುಂಬ ಸಂತೋಷ ಆಗ್ತಾಯಿದೆ. ಇದಕ್ಕೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳೋಣ ಅಂತ ಒಂದು ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀನಿ. ನಮಸ್ಕಾರ ಗುರುಗಳೇ.